ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu ಒಂದು ಚಾನಲ್ ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಒಂದು ಎಪಿಸೋಡ್ ಕೊಟ್ಟಿದ್ದೆ ಹಿಂದೆ, ಸುಗಂಧ ಪಾಲು, ಸುಗಂಧ ಪಾಲು ಅಂತ. ಅಂದರೆ ಗುಡ್ ಸ್ಮೆಲ್ ಇದು. ಇದು ಭೂಮಿ ಒಳಗಡೆ ಇರ್ತದೆ ಬೇರು. ಇದನ್ನು ಸಣ್ಣ ಸಣ್ಣ ಕಟ್ ಮಾಡಿ ಡ್ರೈ ಮಾಡಿ ಇದನ್ನು ಈ ಥರ ಮಾಡ್ತಾರೆ. ನನ್ನಾರಿ ಅಂತಾರೆ ಅದನ್ನು. ಈ ಥರ ಇದು ಮಾಡಿ ನನ್ನಾರಿ ಅಂದ್ಬಿಟ್ಟು ಅವರು ಸೇಲ್ ಮಾಡ್ತಾಯಿರ್ತಾರೆ, ಜ್ಯೂಸ್ಗೆಲ್ಲ ಹಾಕ್ತಾರೆ. ಈ ಬೇಸಿಗೆ ಕಾಲದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ಇದ್ದಾಗ ನಮ್ಮ ದೇಹದಲ್ಲಿ ಅನೇಕ ರೀತಿ ಮಾರ್ಪಾಟುಗಳಾಗ್ತವೆ. ಅದರಲ್ಲೂ ಅತಿ ಹೆಚ್ಚು ಉಷ್ಣತೆ ಆಗುತ್ತೆ. ಈ ಅತಿ ಹೆಚ್ಚು ಉಷ್ಣತೆ ಆದಾಗ ಕಾಲು ಒಡೆಯೋದು, ಚಳಿ ಜ್ವರ ಬರೋದು, ನೆಗಡಿ ಆಗೋದು, ಎಲ್ಲ ರೀತಿಯ ಕಾಯಿಲೆಗಳು ಉದ್ಭವ ಆಗ್ತವೆ. ಅಂತಹ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಪ್ರಕೃತಿಯಲ್ಲಿರುವಂತಹ ವಸ್ತುಗಳಿಂದ ನಾವು ಅದನ್ನು ತೊಲಗಿಸ್ಬೋದು ಸ್ನೇಹಿತರೆ. ಪ್ರಕೃತಿ ಪ್ರಕೃತಿಯಿಂದ ಪ್ರಕೃತಿ ಮರೆದಾಗ ನಮಗೇನೂ ಇದಾಗಲ್ಲ. ಅದೇ ನಾವು ರಾಸಾಯನಿಕ ಅದೇನೋ ಆ ಡ್ರಿಂಕ್ಸು ಈ ಡ್ರಿಂಕ್ಸ್ ಕುಡಿದಾಗ ಕೂಲ್ ಆಗುತ್ತೆ ಬಾಡಿ, ಅದಾಗುತ್ತೆ, ಅವೆಲ್ಲ ಸುಳ್ಳು, ಎಲ್ಲ ರಾಸಾಯನಿಕ ಸ್ಪಿರಿಟು. ಅದರಿಂದ ಅನೇಕ ರೀತಿಯ ಕಾಯಿಲೆಗಳನ್ನು ನಮಗೆ ಬರ್ತವೆ. ನೋಡಿ, ಈ ಸುಗಂಧ ಪಾಲು ಅಂತ ಒಂದು ನಾಲ್ಕು ಅಥವಾ ಮೂರು ನಾಲ್ಕು ಎತ್ಕೊಳ್ಳಿ. ಬೇರನ್ನು ಚೆನ್ನಾಗಿ ತೊಳೆದು ಬಿಟ್ಟು ಒಂದು ಗ್ಲಾಸಲ್ಲಿ ಹಾಕಿ, ಒಂದು ಅರ್ಧ ಚಮಚ ಧನಿಯಾ ಅಂದರೆ ಕೊತ್ತಂಬರಿ ಬೀಜ ಒಂದು ಗ್ಲಾಸಲ್ಲಿ ಹಾಕಿ, ಇದು ಓಂ ಕಾಳು ಇದನ್ನು ಒಂದು ಕಾಲು ಚಮಚ ಅಷ್ಟು ಒಂದು ಗ್ಲಾಸಲ್ಲಿ ಹಾಕಿ, ದೊಡ್ಡ ಗ್ಲಾಸಲ್ಲಿ ಹಾಕಿ ನೀರು ಹಾಕಿ ಮುಚ್ಚಿ ಬಿಟ್ಬಿಡಿ. ಬೆಳಗ್ಗೆ ಬಿಟ್ಬಿಟ್ಟು ರಾತ್ರಿ ಎಲ್ಲ. ಬೆಳಗ್ಗೆ ಅದನ್ನು ಶೋಧಿಸ್ಕೊಂಡು ಅಥವಾ ಕೆಲವರಿಗೆ ಶೋಧಿಸ್ಕೊಂಡು ಹಂಗೆ ಕುಡೀರಿ. ಕೆಲವರು ನಾವು ಬಿಸಿ ಕುಡಿಯೋಕ್ಕಾಗಲ್ಲ ಅಂದ, ಇದು ತಂಪು ಕುಡಿಯೋಕ್ಕಾಗಲ್ಲ ಅಂದವ್ರು ಅವ್ರೇನು ಮಾಡ್ತಾರೆ, ಸೊ ಅದನ್ನು ಕುದಿಸಿ ಚೆನ್ನಾಗಿ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡು, ಎಲ್ಲರೂ ಬೆಲ್ಲ ಹಾಕ್ಕೊಂಡು ಅಥವಾ ಜೇನುತುಪ್ಪ ಹಾಕ್ಕೊಂಡು ಸೇವನೆ ಮಾಡ್ತಾ ಬಂದರೆ ಸ್ನೇಹಿತರೆ, ನಮ್ಮ ದೇಹದಲ್ಲಿರುವಂತಹ ಅತಿ ಉಷ್ಣತೆಯನ್ನು ತೆಗೆದು ನೋಡಿ, ಅತಿ ಉಷ್ಣತೆ ಜ ಆದಾಗ ಪಿತ್ತ ಜಾಸ್ತಿ ಆಗುತ್ತೆ. ಪಿತ್ತ ಜಾಸ್ತಿ ಆದಾಗ ಬಿ ಪಿ ಜಾಸ್ತಿ ಆಗುತ್ತೆ. ಬಿ ಪಿ ಜಾಸ್ತಿ ಆದಾಗ ಅನ್ನ ತಮ್ಮ ಶುಗರು ಇದಾಗುತ್ತೆ. ಆದ್ದರಿಂದ ಲಿಂಕ್ ಒಂದು ಒಂದಕ್ಕೊಂದಕ್ಕೆ ಲಿಂಕ್ ಇರ್ತದೆ. ಆ ಲಿಂಕ್ಗಳನ್ನು ನಾವು ತಪ್ಪಿಸ್ಕೋಬೇಕಂದ್ರೆ ಪ್ರಕೃತಿ ಮೊರೆ. ಇದು ಎಲ್ಲ ಪಲ್ಸರ್ ಅಂಗಡಿಯಲ್ಲಿ ಮತ್ತು ಆಯುರ್ವೇದಿಕ ಅಂಗಡಿಗಳೆಲ್ಲ ಇದು ಲಭ್ಯವಿರ್ತದೆ. ಇದನ್ನು ನನ್ನಾರಿ ಅಂತ ಅಥವಾ ಒಕ್ಕ ಸುಗಂಧ ಪಾಲು ಅಂತ ಲಭ್ಯವಿರ್ತದೆ. ಎತ್ಕೊಂಡೋಗಿ ಇದನ್ನು ಮಕ್ಕಳಿಗೆ ನೀವುಗಳು ಸೇವನೆ ಮಾಡ್ತಾ ಬಂದರೆ, ಒಂದು ನಾವೇನು ಮಾಡ್ತೀವಿ, ಒಂದು ಕಾಯಿಲೆಗೆ ನಾವು ಇದು ಮಾಡ್ತೀವಿ, ಆ ಕಾಯಿಲೆ ಬೇರು ಸಮೇತ ಕಿತ್ತಾಕಿ ಇನ್ನಿಪ್ಪ ಒಂದು ಇಪ್ಪತ್ತು ಮೂವತ್ತು ಕಾಯಿಲೆಗಳನ್ನು ಓಡಿಸೋ ಶಕ್ತಿ ಅದಕ್ಕಿದೆ, ಪ್ರಕೃತಿಗಿದೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ. ಪ್ರತಿಯೊಬ್ಬರು ನೋಡಿಕೊಂಡು ಅವ್ರವ್ರ ಮನೆಗೆ ಮಾಡ್ಕೊತ ಬಂದರೆ ನಮ್ಮ ದೇಹದಲ್ಲಿ ಬರುವ ಅನೇಕ ರೀತಿಯ ಕಾಯಿಲೆಗಳನ್ನು ನಾವು ತೊಲಗಿಸ್ಕೋಬೋದು. ಇದರಿಂದ ಯಾವುದೇ ದುಷ್ಪರಿಣಾಮ ಇಲ್ಲ, ಸೈಡ್ ಎಫೆಕ್ಟ್ ಅಂತೂ ಇಲ್ಲವೇ ಇಲ್ಲ. ಮನೇಲಿರ್ತಕ್ಕಂಥ ವಸ್ತುಗಳೇ. ಟೂ ಮಚ್ is to ಬೇಡ ಅಂದರೆ ಜಾಸ್ತಿ ಎತ್ಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪ ಮಾಡಿಕೊಂಡು ಸೇವನೆ ಮಾಡ್ತಾ ಬಂದು ಡೈಲಿ ಇದು ನಮಗೆ ದಿವ್ಯ ಔಷಧಿ ಆಗುತ್ತೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.